ನಾನು ಬಲೇ ಇಬ್ರು ಆದೆ ಬಾರಪ್ಪ. ನಾನು ಇಬ್ರು ಅಂದಿದ್ರು ಒಬ್ರು ಚಾ ತಂದ್ ಕೊಡಲಾಗ್ಯಾರ, ನೀ ತೊಯ್ಕೊಳಕತ್ತೀನಿ. ಬಲೇ ಇಬ್ರು ಆದೆ ಬಾರಪ್ಪ ನಾನು. ಏ ಚಾ ತಂಬರ್ರಿ. ಅವನವನ ಸಾಕಾಗಿ ಹೋಗೈತಪ್ಪ ಇವ್ರ ಕಾಲ. ಅವನವನ ನಮ್ ದೋಸ್ತರು ಹೆಂಡ್ತಿ ನೋಡು, ಒಂದ್ ಮಿನಿಟ್ ತಂದ್ ಕೊಡ್ತಾವ. ಓ ನನ್ನ ಏ ತರ್ತೀರಲ್ಲ?
ಹಿಡ್ರಿ ಚಾ.
ತಗೋರಿ ಚಾ.
ಏ ನಂದು ತಗೋರಿ ಮೊದಲ.
ಮೊದಲ್ ನನ್ ತಗೋರಿ, ಮೊದಲ್ ನನ್ ತಗೋರಿ, ಮೊದಲ್ ನನ್ ತಗೋರಿ, ಮೊದಲ್ ನನ್ ಕುಡೀರಿ.
ನಾನ್ ತಗೋರಿ. ನಾನ್ ಹಿಡ್ರಿ. ನನ್ ತಗೋರಿ. ನನ್ ತಗೋರಿ.
ಏ ಆಮೇಲೆ ಒಂದ್ ಕುಡಿತೀನಿ.
ಕುಡೀರಿ ನಂದ.
ಫಸ್ಟ್ ನನ್ ಕುಡೀರಿ, ನಾ ಮದ್ವೆ ಆಗಿರಿ, ನಾನ್ ತಂದ್ ಕುಡೀರಿ ಮೊದಲ.
ಏ ಆಯ್ತ್ ಕೇಳು.
ಪೈಲ ನನ್ ಕುಡೀರಿ.
ಇಲ್ರಿ, ಆಮೇಲೆ ಇಕ್ಕಿನ ಮದ್ವೆ ಆಗಿರಿ, ಇಲ್ರಿ ಸೆಕೆಂಡ್ ಇಕ್ಕಿನ ಕುಡೀರಿ.
ಏ ಜಗಳ ಆಡ್ಬೇಡ್ರಿ, ಕುಡಿತೀನಿ ತಡ್ರಿ, ಹಿಂಗೆ ಸಮಾಧಾನ.
ಹಾ, ಫಸ್ಟ್ ಎಲ್ಲ ನಾ ಬೇಕಾದ್ ಈಗ ನಡಾಗಿ ನಿಮಗ್ ನಾನ.
ಈ ಫಸ್ಟಿಗೆ ನಾನ್ ಕೊಡ್ರಿ. ಏ ಗಪ್ಪ ನಾನ್ ಕುಡಿಲಿ.
ಫಸ್ಟ್ ಈಗ ನಾನ್ ಮದ್ವೆ ಆಗಿರಿ, ನಾ ಫಸ್ಟ್ನೇ ಐತಿ, ನನ್ ಕುಡೀರಿ ನೀವು.
ಹಿಂದೆಗಡೆ ಆಗಿನಂದ್ರ ನಂದ್ ಇದು ಇಲ್ಲನ?
ಹಾ
ಈಗ ನಾನ್ ಕುಡೀರಿ. ಆಕಿದೇನ್ ಮಾಡ್ತೀರಿ? ನಾನ್ ಕೊಡ್ರಿ.
ಏ ಕುಡಿತೀನಿ ತಡಿ.
ನನಗೇನು ಗೊತ್ತಿಲ್ರಿ, ಫಸ್ಟ್ ಎಲ್ಲ ನಾ ಮಾಡಿದ್ರ ಕುಡಿತಿದ್ರಿಲ್ಲ ನೀವು, ತಿತ್ತಿದ್ರಿಲ್ಲ. ಈಗ ಅಷ್ಟ ಫಸ್ಟ್ ನನ್ ಕುಡಿಲ್, ನೀ ಯಾಕೆ ಹೇಳಾಕತ್ತಿ?
ಏ
ಏ ಹಿಂದ್ಗಡೆ ಬಂದ್ರು ನಾವು ಕುಡಸರ ಕುಡಿಯಂಗಿಲ್ಲನ? ಫಸ್ಟಿಗೆ ನಾನ್ ಕುಡಿಲ್ಲ, ಆಮ್ಯಾಗ ನಿಂದ್ ಕುಡಿಲಿ.
ಫಸ್ಟ್ನೇ ಅಂತಿ ನಾ ಅದೀನಿ, ನನ್ ಮದ್ವೆ ಆಗ್ಯಾನ ಫಸ್ಟ್, ಆಮೇಲೆ ನೀ ಬಂದಿಕ್ಕದಿ ನಿನ್ ಲಾಸ್ಟ್ ನಿಂದ.
ಏ ಇಬ್ರು ತೊಂದವ್ರ ನಾ ಹೋಟೆಲ್ಗೆ ಹೋಗಿ ಕುಡಿದು ಬರ್ತೀನಿ. ಅವ್ನು ನಂದು ಕುಡಿ ನಿಂದು ಕುಡಿ ಅನ್ ಕುಡ್ರಿ ಹೇಳು ಒಬ್ಬರಿ. ಹೊಟ್ಟೆ ಹುಳ ಬಿದ್ದಂಗ ಆಕತ್ತಲ್ಲ ನಿಮ್ಗೂ.
ನನ್ ಕುಡೀರಿ. ಆಕಿದ್ ಏನ್ ಮಾಡ್ತೀರಿ?
ಏ
ಹೌದ, ನಿನಗ್ ಈಗ ಬಂದಕ್ರೆ ಚಲೋ ಅನ್ಸ, ಮೊದ್ಲು ಹಿಡ್ಕೊಂಡ್ ನಾ ಇದ್ನಿಲ್ಲ, ನಾ ಏನ್ ಮಾಡ್ಕೊಟ್ರಿ ಚಲೋ ಅನ್ಸಂಗಿಲ್ಲ ನಿನಗ.
ಏ ಅದೇ ಹೋಟೆಲ್ನಾಗ ಕುಡಿದು ಬರ್ತೀನಿ.
ನೀನ್ ಚಲೋ ಅನಸಲಾರ್ದಕ್ಕ ನನ್ನ ತಗೊಂಡ್ ಬಂದಾರ ಅವ್ರು.
ಆ ಫಸ್ಟ್ ಈಗ ನಾ ಚಲೋ ಅನ್ಸ್ತಿ, ಈಗ ನಾ ಚಲೋ ಅನ್ಸಲ್ಲ ನಿನಗ.
ಅರೆ ಅಂಗಡ ಕುಡಿದು ಬರ್ತೀನಿ ತೋರಿ. ತೋನಿದ್ದು ನಿಮ್ದೊಂದ್ ಬಲೆ ಗಂಟು ಬಿದ್ದ.
ನಿನ್ ಸಲುವಾಗಿ ನೋಡ, ನನ್ ಗಂಡ ಚಾ ಕುಡಿಲಾರ್ದ ಹೋದ. ನೀ ಏನ್ ಬಂದಿ ಬಂದಿ ಹಿಂಗ ಮಾಡಾಕತ್ತಂದ್ರ ಹೊರಗ ಚಾ ಕುಡ್ತಿಂತಾನ, ಒಟ್ಟ ಮಾತೆ ಕೇಳವಲ್ಲ. ಯಾವಾಗ ಬಂದ್ರೆ ಅವಾಗ ಹಿಡ್ಕೊಂಡ್ ಇದಕ್ಕೆ ಕೇಳೋದಾಯ್ತು ಹನಿವಾರ.
ನಿನ್ ಗಂಡ ಅಟ್ಟ ಅಲ್ಲ, ನನ್ ಗಂಡನು ಅದಾನ. ಹಂಗಂದಲ್ಲೇ ನಾನ್ ನನ್ ಲಗ್ನ ಮಾಡ್ಕೊಂಡ್ ಕರ್ಕೊಂಡ್ ಬಂದಾನ.
ಅದಕ್ಕೆ ನೋಡ, ಏನು ಕುಡಿಲಾರ್ದ ಏನು ತಿನ್ನಾರ್ದ ಹೋದವ, ನೀನ್ ಕತ್ಕೊಂಡ್ ಬರೋದನ.
ನೀ ಹಿಂಗ್ ಜಗಳ ಆಡ್ತೀಯ, ನಿನ್ನ ನೋಡು ನನ್ನ ನೋಡು ಜಗಳ ಆಡಕತ್ತಾನ ಹೋದವ.
ಮನಿ ಸುಮ್ ಕೊಡ್ಲ, ನನ್ ಗಂಡದಾನ ಇಲ್ಲ, ನಾ ಏನ್ ಕೊಡ್ತೇನೆ.
ನೀ ಸುಮ್ ಕುಂದಿರ್ಬೇಕಲ್ಲ, ನಾ ಕೊಟ್ಟೆನತ್ ನೀ ಸುಮ್ ಇರ್ಬೇಕಲ್ಲ.
ಫಸ್ಟ್ ನನ್ ಮದ್ವೆ ಬಂದನವ, ನೀನ್ ಅಲ್ಲ, ನೀನ್ ಈಗ ತಗೊಂಬಂದನವ.
ಈಗ ಲಗ್ನ ಆಗಿ ಬಂದನತ್ತ ನಂದೈತಿ ಈಗೆಲ್ಲ.
ನಿಂದೇನೈತಿ, ನಂದ್ ಫಸ್ಟ್ ಬಂದಕ್ ನಾ ಅದ, ನೀ ಮನಿಗ್ ಗೊತ್ತೇನಾ?
ಆದ್ರ ಆತ ಅಲ್ಲಿ ಎಲ್ಲಾ ಕಡೆ ತಿರ್ಗಾಡ್ಕೊಂಡ ಮನೆಗ್ ಬರ್ತಾನ. ಬಾ ಇನ್ ಹೋಗೋಣ.
ನಡಿ.
ಮನ್ಯಾಗ ಏನಪ್ಪ ಸಾಕಾಯ್ತು ಕಾಲ. ಚಾ ಕುಡಿದ್ರು ಜಗಳಾಡ್ತಾರ, ನಂದು ಕುಡಿ ನಿಂದು ಕುಡಿ, ಇಬ್ರದ್ದು ಬ್ಯಾಡ ಸಂಬಂಧ. ಅದಕ್ಕೆ ಅಂಗಡಿ ಹೋಗಿ ಕುಡಿದ್ ಬರೋದು ಪಾಡ. ಅವ್ನ ಅಂಗಡ್ಯಾಗ ಸುಮ್ ಒಂದ್ 5 ರೂಪಾಯಿ ಕೊಟ್ಟು ಕೊಡ್ತಾರೆ. ನಾನು ಎಲ್ಲಿ ಗಂಟು ಹಾಕೊಂಡೆ ನಾನು. ಯಾಕೆ ಬಂದಪ್ಪ ಇಲ್ಲಿ? ಹಾ ಹೇಳ್ರಿ.
ಗಾಡಿನ ಹೊಂಟಿ?
ಇಲ್ಲೇ ಅಂಗಡಿ ಹೊಂಟಿದೆ ಬಾ ಚಾ ಕುಡಿಯಾಕ.
ಎದಕ್ಕ?
ಇಬ್ರ ಆದ್ರೂ ಮನ್ಯಾಗ ಚಾ ಕುಡಿದ ಹಾಕೊಲ್ದಂಗಾತ್ ನಿನಗ.
ಏ ಇಬ್ರು ಹೆಂಡ್ರ ಅವನು ನಾ ಸಾಕಾಗೈತು ಮರ. ನಂದು ಕುಡಿ ನಿಂದು ಕುಡಿ, ಯಾರ್ದು ಕುಡಿತಿ?
ಅಲ್ಲ ಊರಾಗ ಹೊಕ್ಕನತ್ತಿ ಎಟ್ರ ಮಾಡದಿವಲೇ ಎರಡೆರಡು ಇಟ್ಕೊಂಡ ಇಟ್ಟಿಟ್ ಚಾ ಕುಡಿದ ಅಂದ್ರ ಊರ ಹೋಗಿ ಕುಡಿತಂದ್ರ ಹ್ಯಾಂಗ ಒಲೆ ನೀ?
ಹಾ ಹಾ ಯಾಕ? ಏ ಬಿಡ ನೀನು ಬಿಡು. ಅವನು ಮನ್ಯಾಗ ಅವ್ರು ಅವನು ನಾನು ನೋಡ್ರಿ ಆಟ ಶೀಟ್ ಬರ್ತೈತಿ. ಜಗಳ ಆಡ್ತಾರ ಒಂದ್ ಕಪ್ ಕುಡಿತ್ನಾಗೆ ನಂದು ಕುಡಿ ನಿಂದು ಕುಡಿ ಯಾವ್ದು ಕುಡಿತಾರ?
ಏ
ನಿಮ್ ಮನ್ಯಾಗ ಇಬ್ರು ಹೆಂಡ್ರ ಇದ್ರ ನಿನಗೂ ಗೊತ್ತಾಕೈತಿ ಬಾರಪ್ಪ.
ಬಿಡೋ ಮಳ್ಳ, ನಾ ಎಲ್ಲ ಮಾಡ್ಕೋಬೇಕತ್ತೀನಿ ಕರೆ ನಮ್ಮ ಅಪ್ಪ ಮಾಡುವಲ್ಲ ನನಗ.
ಏನು ಮಾಡಲ್ಲ ಬಿಡು.
ಹಾ
ಈ ಒಂದ್ ಆಗ್ಯಾನ ಮತ್ತ.
ಆಗಿನ ಒಂದು ಇನ್ನೊಂದ್ ಐತೆ ನೋಡ್ ಮತ್ತೆ ಯಾಕಡ್ರೆ
ನೋಡ್ತೀನಿ ತಡಿ ನಿನಗೆ. ಅದು ಬಿಡು, ಈ ಕಡೆ ಎಲ್ಲಿ ಹೊಂಟಿ?
ಇದೇ ನಿಂತಲ್ಲೇ ಮಾತಾಡ್ಬೇಕು, ಅದನ್ನ ಮಾತಾಡ್ಬೇಕು ಬರತ್ತೀನಿ.
ಹಾ ಹೌದಾ?
ಹಾ ಏನ್ ಕಬ್ಬ್ ಐತಿ, ಕಬ್ಬ್ ಕಡ್ಸ ಗ್ಯಾಂಗ್ ಹಚ್ಚಿನಿ.
ಹೊಲ್ದಾಗ ಏನಾಕಿ ಈ ಸಲ? ಹಾ ಚಲೋ ಐತಿಲ್ಲ, ತಿಂಡಿಲೆ ಬೆಳೆಸಿ ಅಂದಂಗ ಆಯ್ತು.
ಯಾ ಮನ್ಗಂಡ್ ತಿಂಡಿಲ್ಲ ಬೇಸಿನಿ. ಹಾ
ಸ್ವಲ್ಪ ಹೊಟ್ಟಿ ಕರೆ ಸ್ವಲ್ಪ ಹೊಟ್ಟಿ ಬಿಟ್ಟಿ ಎಮ್ಮಿ ಬಿಟ್ಟಂಗ.
ಏ ಹಾಲು ಕುಡಿತೀನಿ ದಿನ.
ಯಾರು ಎದುರು
ಹಾ ಎಮ್ಮೆ ಒಲೆ ಏ ಹಂಗ ಮಾತಾಡಕ್ ಹೋಗ್ಬೇಡ.
ಎಮ್ಮಿ ಹಾಲ?
ನಾಲ್ಕು ಮಂದಿ ಕೇಳಿದವ್ರ ಏನಂತಾರ.
ಆಯ್ತು ಮರ ಬಿಡು. ಮನೆ ಹೋಗ್ಬಾ, ಅಲ್ಲೇ ಅಲ್ಲೇ ಕುಂದ್ರು ಮತ್ತ.
ನಡಿ. ಹಾ ಚಾಲು ಕುಡಿಸ್ತೀರ ಮತ್ತೆ
ಬಾರೋ ಮಳೆ ಚಾ ಕುಡಾಕತ್ತಿ ಅಂತಮ್ಮ ಅಂದ್ರ ನಾಲ್ಕು ತರ್ತಾರ ನಮ್ಮ ಮನ್ಯಾಗ.
ನಾಲ್ಕು ನಾಲ್ಕ.
ಹ್ಞೂ
ಏ ನಾ ಇವತ್ತು ಕುಡಿಯತ್ನ ನಡಿ.
ಕುಡಿಯಾಕತ್ ಬಾರೋ ಯಪ್ಪ.
ಹಾ ಏ ಚಾದು ಹಾಲ ಕುಡ್
ನಿಮ್ ಮನ್ಯಾಗ ಎಮ್ಮೆ ಐತಿ, ಒಂದ್ ಸ್ವಲ್ಪ ಹಾಲ್ ತರಕ್ಕಾಗಲ್ಲ ನಿನಗೂ?
ಮತ್ತೆ ಕರ್ಗೊಳದ ಹೇಳ್ಕಟ್ಟಿತ್ರ
ನೀನ ಹಾಲನೇ ಬರಲ್ಲ ಯಾವ್ದ್ರ ಯಾಕ?
ಶಿಸ್ತಾಗಿ ಎಮ್ಮೆ ಹಾಕಿದ್ರೆ ಹಾಲು ಬರ್ತಾವು, ಅದಕ್ಕ ಇಟ್ಕುತ್ತಿ ಅಂತ ಕುರ್ಸಾಲೆ ಅದು.
ಹೌದು ಅಪ್ಪ. ಬಾ ಆಯ್ತು ತಗೊಂಬಾ ಜಲ್ದಿ.
ಏ ಜಲ್ದಿ ಹಾಕಿ ಸಾವಕಾಶ ನಡಿ, ಸುಖ ದುಃಖದ ಮಾತು ಮಾತಾಡ್ಕೊತ ಹೋಗ್ಬೇಕ.
ಸಾವಕಾಸ. ನಿನ್ ಕಾಲ ಏನು ಏನಾಗೈತಿ?
ಕಾಲಾಗ ನರ ಸತ್ತಾವ್.
ಬಾ ದೋಸ್ತ, ಬಾಳ ದಿನಕ್ ಬಂದಿ ಮನೆಗೆ.
ಹ್ಮ್
ಮೊದಲು ಸಣ್ಣ ಇದ್ದ ಹೊಟ್ಟಿ ಇದ್ದಿದ್ದಿಲ್ಲ, ಯಾಪರಿ ಹೊಟ್ಟಿ ಬೆಳೆಸಿಲ್ಲ ಈಗ.
ಹಂಗ ಹಾಲು ಕುಡಿಸ್ತಾರ ಮಗನ ನನಗೀಗ.
ಹೌದಲ್ಲ?
ನಿನ್ನಗಟ್ಲೆ ಯಾಕ ಚಾ ಬಿಟ್ಬಿಟ್ಟು ಮೋಡ್ ಹೊಕ್ಕಿ ಮಗನ.
ಬಾ ಬಾಳ ದಿನಕ್ ಬಂದಿ, ಕುರ್ಚಿ ಮ್ಯಾಗ ಕುಂದ್ರವ.
ಒಳ್ಳೆ ಒಳ್ಳೆ ಮತ್ತೇನೇನ್ ನಡೈತಿ?
ಹಾ ಏ ಇಂದ್ರಿ ಸುಂದ್ರಿ, ಏ ನೀರ್ ತಂಬರ್ರಿ. ಮತ್ತೆ ನಡ್ಸಪ್ಪ.
ಏನಿಲ್ಲ ನೋಡ, ಒಟ್ಟ ಏನ್ ಸಾಕಾಗೈತಿ.
ಹಾ
ಹಿಡ್ರಿ
ತಗೋರಿ ಫಸ್ಟ್ ನನ್ ತಗೋರಿ.
ಕೊಡು.
ಹಿಡ್ರಿ ನಾನು.
ಫಸ್ಟ್ ನನ್ ತಗೋರಿ.
ಏನ್ ಹಿಂದ್ಯಾಕ? ನಾನ್ ತಗೋರಿ.
ಇಲ್ರಿ ಫಸ್ಟ್ ನನ್ ತಗೋರಿ.
ಆಕಿದ್ ಬಿಡ್ರಿ, ನಾನ್ ತಗೋರಿ.
ಇಲ್ರಿ ನನ್ ತಗೋರಿ.
ಏ ಜಾಗ ಮಾಡಿಸ್ಬಿಡ್ರಿ
ಐ ನಾನ್ ತಗೋರಿ.
ಇಲ್ರಿ ನನ್ ಫಸ್ಟ್ ನನ್ ಕುಡೀರಿ.
ದೋಸ್ತ. ಹಿಂಗೈತ್ ನೋಡ್ ನಮ್ಮ ಮನ್ಯಾಗ.
ಆಕಿದ್ ತೆಗೀರಿ, ನನ್ ತಗೋರಿ ನೀವು.
ರೀ ಆಕಿನ್ ಬಿಡ್ರಿ, ನನ್
ನಂದು ತಗೋರಿ.
ಫಸ್ಟ್ ನನ್ ಕುಡೀರಿ.
ಏ ನಿಮ್ಮ ಮೌನ ಇಲ್ಲಿ ಕೊಡ್ರಿ, ನಮ್ ದೋಸ್ತ್ ಬಂದನ.
ಹಿಡ್ರಿ ಅದನ್ನ ಅವ್ರಿಗೆ ಕೊಡ್ರಿ.
ಇದ್ರ ತಗೋರಿ ನೀವು ತಗೋರಿ.
ಕೊಡ್ರಿ ಇಬ್ರು. ಒಳಗೋರಿ ಒಳಗೋರಿ.
ರೀ ನಂದ ಕುಡೀರಿ ನೀರ.
ನಂದ ಕುಡೀರಿ ನೀವು.
ಏ ಇಂದ್ರಿ ಸುಂದ್ರಿ ತೋ ದೋಸ್ತ, ನೀವೊಂದ್ ಸ್ವಲ್ಪ ಕುಡ್.
ನಾ ತಂದ್ ಕೊಟ್ಟಿದ್ ಕುಡೀರಿ.
ಹಳೆ ದೋಸ್ತ.
ಹೆಂಗಿದ್ದೀರಿ?
ತಿಂಡಿಲೆ.
ಏ ಇಂದ್ರಿ ಸುಂದ್ರಿ.
ಇದು ನಾ ಮನ್ಯಾಗ ಹೊಯ್ಕೊಂಡ್ರು ನೀರ್ ತರಂಗಿಲ್ಲ.
ಏನು?
ಏನ್ ಒಮ್ಮೆ ಅಡ್ಡಾಡ್ ಚರಿಗೆ ಮೂರ್ ಮೂರ್ ಚರಿಗೆ ನೀರ್ ಬರ್ತಾವ.
ನಮ್ಮ ಮನೆ ಹಂಗ ಇಟ್ಟಿರಪ್ಪನ ತಾಯಿಡು.
ಏ ಹೌದಲ್ಲ. ಒಳೆ
ಏ ಇಂದ್ರಿ ಸುಂದ್ರಿ, ಏ ಬರ್ರೋ ನಿಮ್ಮ ಮೌನ ನಮಗೆ ಬರ್ರಿ. ಮತ್ತೇನೈತಿ?
ಏನಿಲ್ಲ ದೋಸ್ತ, ನಾ ಮನ್ಯಾಗ ಹೊಯ್ಕೊಂಡ್ರ ಅವ್ನು ಒಂದ್ಸರಿ ನೀರ್ ಕುಡುದಿಲ್ಲ, ನಿನ್ ಮನ್ಯಾಗ ಅಡ್ಡಾಡಿ ಚರಿ ನೀರ್ ಬರ್ತಾವಂದ್ರ.
ಹಂಗೈತ್ ನಮ್ಮ ಮನೆ. ಏ ಇಂದ್ರಿ ಸುಂದ್ರಿ ಬರ್ರಿ ಇಲ್ಲಿ.
ಏ ಫುಲ್ ಮಗ.
ಮನೆ ಮತ್ತೇನಂತಿ?
ಮತ್ತೇನಿಲ್ಲ ದೋಸ್ತ.
ಹಂಜಿ ಬಾತಂಗ್ ಬಾತಿ.
ಏ ದಿನ.
ಮನೆ ಅಂದ್ರು ಎಮ್ಮೆ ಹಾಲು ಕುಡಿತಿ, ಎಮ್ಮೆ ಮಲ್ಲಿಗೆ ಹಚ್ತಿರ್ಬೇಕಲ್ಲ ಬಾಯಿ ನೀ.
ಹಾ ಏ ಹೌದು, ಮತ್ ಕೊಟ್ಟಾರ ಅದಕ್ ನಮಗ.
ಏ ಹೌದ್ ಬಿಡು, ಅಂತವನೇ ಅದಿ ಬಿಡು.
ನೀ ನೋಡ ನೋಡಿ ಇಡಕ್ ಅದ್ ಏಮೇಗಿ.
ಊಟ ನಾನಾ ನೋಡು, 2 ವರ್ಷ ಆಯ್ತು ಮದುವೆಯಾಗಿ, ಇನ್ನ ಇಟ್ಟೇ ಇದೀನಿ.
ಹಾ ಹಾ ಅದ ಇಟ್ಟಿಟ್ಟು ತಳಗಡೆ ಅಂತ ಮಗನ ನೀ.
ಏ ಹೌದಪ್ಪ, ಅವ್ನು ನಿನ್ ಒಂದ್ ವರ್ಷ ಆಯ್ತು ಮದ್ವಿ. ಪಾನ್ ಬಾತಂಗ್ ಬಾತಿ.
ಮಗನ ಮೂರ್ ಮೂರ್ ಅದು ನಾನು ಮಕ್ಕಳು ಮಗನ ಮಕ್ಕಳ.
ಏಟು ಮಕ್ಳ?
ಹ್ಮ್ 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 ಹಾ
ನನ್ ಏನೋ ಒಬ್ರು ಹುಟ್ಟಿಲ್ ನೋಡಪ್ಪ. ದೋಸ್ತ, ನಿನ್ 3 ಮಕ್ಳಾರ ಆಗ್ಯಾವ. ನಾ ಒಂದ್ ಮಾಡ್ಕೊಂಡಿನಿ, ಆಗಲೇ ಐತ್.
ಹಾ
ಅದಕ್ಕೂ ಎರಡನೇದ್ ಮಾಡ್ಕೊಂಡಿನಿ, ಅದಕ್ಕೂ ಆಗಲೇ.
ಹಾ ಹಾ
ಇನ್ನೊಬ್ಬ ಸ್ವಾಮೀಜಿ ಹೇಳದ ನನಗ, ಎರಡನೇನಾಗ್ನಾರ ಅದಕ್ಕೂ ಮಕ್ಳು ಹುಡ್ತೀವ ಅಂದಿದ್ದ, ಅದು ಅಲ್ಲಿಲ್ಲ.
ಏನಂತ ಹೇಳಿದು? ಹಾ
ಸ್ವಾಮೀಜಿ ಏನಂದ, ಯಾವ್ದು ಅಲ್ಲಿ ಮೂರನೇದ್ ಆಗ್ಬೇಕಂತ ಮಾಡೀನಿ.
ಹಾ ಮೂರನೇದ ಇನ್ನು ಮಗನ ಒಂದ ಇಂಚ್ ಹಾಕಿನಿ, ಇನ್ನು ಒಂದ ಇಂಚ್ ಹಾಕಿ.
ಹ್ಮ್ ಆ ಹೌದ್ ಬಿಡಪ್ಪ ಕರೆ. ಈಗ ಏನ್ ಮಾಡ್ಬೇಕು ರೀ ಇದಕ್ಕ?
ಹಾ ನನ್ನ ಹತ್ರ ತಿಂಡಿಲಿ ಸ್ವಾಮೀಜಿ ಅದಾನೆ, ಅವ್ ಹೇಳಿದ ಮಾತು ಖುಷಿನೇ ಇಲ್ಲ ಮಗನ.
ಯಾರಪ್ಪ ಅವ? ಕರೆ ಹೇಳು.
ಸರೇನೋಲೆ
ಆಲಿಕಂದ್ರ?
ಆಗ್ಲಿಕ್ಕಂದ್ರೆ ಮೂರನೇ ದಾನ ಹೊತ್ನೆತ್ ಮಾಡ್ತಾನಳ.
ಹ್ಮ್ ಹಂಗಂದ್ಯಾ ದೋಸ್ತ?
ಹಾ
ಇವತ್ತೇನ್ ಮಾಡ್ತೀವಿ ಗೊತ್ತಿಲ್ಲ, ಯಾರ ಬಲ್ಯಾರ ಹೋಗ್ಬೇಕು ಸ್ವಾಮೀಜಿ ಬಲ್ಲಿ. ಒಟ್ಟ ಇಬ್ಬರ ಕಾಲ ಸಾಕಾಯ್ತು ನನಗ. ಏನ್ ಹೇಳಾಕತ್ತೀನಿ?
ಆಯ್ತಲ್ಲ, ಇಬ್ರು ಕಾಲ ಸಾಕಲಾರ್ದ ಏನಾಗ್ಬಾರ್ದು ಮಗನ ನಿನ್ನಗ. ಇಬ್ರು ಏ ಇದೊಂದು ನಾನು ಮರ್ತಾ ಬಿಟ್ಟಿನಿ, ನೀನ ಕೂಸೋದಿಲ್ಲ ಎಟ್ಟದಿ ಮಗನ ಮತ್ತ.
ಹೋಗ್ಬರಮ್ಮು. ಏನು? ಏ ಹೌದ್ ಬಾ ನಾನೇ. ಏ ನೀನ್ ನೋಡ ಸುಮ್ನೆ, ನಾ ಯಾಕ ಅಲ್ಲಿ ಕೂಸ, ನೀ ಯಾಕೆ ನೋಡ.
ಹಾ ಏ ನಂದೇನ್ ಬಿಡ್ ಮಾಡ್ತಿ,
ಯಾವ್ದು ಬಿಡು, ಹೆಂಗ್ ಹೋಗುಮ ಅಲ್ಲಿ?
ಹೋಗುಣ್ಲ.
ಯಾವಾಗ
ಏ ಇವತ್ ಒಟ್ಟು ಹೊತ್ತು ನೋಡಿ ಹೋಗುನು.
ಮತ್ ಹೋಮ ಈ ಸದ್ ನೋಡ್ ಬರೋ ಇರ್ತಾರ ಇಲ್ಲ ಅವ್ರು.
ಹಾ ಇರ್ತಾರಲ್ಲ, ಫೋನ್ ಹಚ್ಚಿ ಕೇಳ್ತನಂತ ಹೇಳ್ತ ನಾನು.
ಏನ್ರಿ ಸುಂದ್ರಿ, ಇಲ್ಲೇ ಹೊರಗೆ ಹೋಗ್ಬರ್ತೀನಿ ಏನ್ ಹೇಳ್ತೀನಿ.
ಏ ಮಗನ, ಅವ್ರನ್ ಬಿಟ್ಟು ಹೋದ್ರೆ ಅಲ್ಲೇನ್ ಹೋಗುದು, ಅವ್ರ ಬೇಕಲ್ಲಿ.
ಅಲ್ಲಿ ಕರೇಳು
ಹಾ ಕರೇನೋಲೇ.
ಹೋದ್ರ ಕೆಟ್ಟ ಇದು ಮಾಡ್ತಾರಲ್ಲೇ. ಏ ನಾ ಬರ್ತೀನಿ ನೀ ಬರ್ತೀನಿ, ನಾ ಬರ್ತೀನಿ ನೀ ಬರ್ತೀನಿ ಅಂತಾರ.
ಏನ್ ಮಾಡ್ತಾರು? ಇಬ್ರು ಬರ್ರಿ.
ಹಂಗಂದೆ
ಹಾ ಅವಳಿ ಜಾವಳಿ ಇಬ್ರಿಗೆ ಆದ್ವು ಅಂದ್ರೆ ಮಗನ ನಿನ್ ನಶೀಬ ತೆರೆದು ಹೋತ.
ಬ್ಯಾಡ, ಒಬ್ಬರೇ ಇಲ್ಲ ನಂಗ. ನೋಡ ಓ ಬರೇ ಅವ್ನು ನೀನು 3 ಮಂದಿ ಆಗ್ಯಾವಂತಿ, ಸರಿಯಾಗಿ ಕೂಡ್ಲಾನೇ ಇಲ್ಲ ನಾನು ಉಸು ಅಕ್ಕವು.
ತದಕ್ ಇದು ಮಗನ ನೀ. ಏ ನನ್ನ ತಲೆಯಾನ ಕೂದ್ಲು ಹೋಗ್ಬೇಕಂದ್ರ ಮೂರ್ ಮಾಕ್ ಹುಟ್ಟಿಂದ ಹೋಗ್ಯಾವ ಮಗನ ನಾನು.
ಹೌದೇನು?
ಹಾ
ನಾನು ಒಂದೇ ಇದ್ರೆ ಸಾಕು ಹೇಳಪ್ಪ. ಏ ಇಂದ್ರು ಸುಂದ್ರಿ, ಇಲ್ಲಿ ಬರ್ರಿ, ಇಲ್ಲೇ ಹೊರಗೆ ಹೋಗ್ಬರ್ಮ ಬರ್ರಿ.
ಹಾ ಬಂದೀವ್ರಿ.
ಇಲ್ಲೊಬ್ಬ ಸ್ವಾಮೀಜಿ ಬಂದಾನ, ಮಕ್ಕಳನ್ನ ಫಲ ಕೊಡ್ತಾನಂತ, ಹೋಗ್ಬರ ಮನೇಲಿ.
ಹಾ ರೀ. ಹಾ ರೀ. ಫಸ್ಟಿಗೆ ನನ್ ಕರ್ಕೊಂಡ್ ಹೋಗ್ರಿ. ಇಲ್ರಿ, ಫಸ್ಟ್ ನನ್ ಕರ್ಕೊಂಡ್ ಹೋಗ್ರಿ.
ಏ ಇಬ್ರು ನಡ್ರಿ, ನಿಮ್ ಮಕ್ಳು ಬೇಕು ಬೇಡ?
ಹಾ ಬೇಕ್ರಿ. ಬೇಕ್ರಿ.
ಮತ್ ನಡ್ರಿ.
ಹಾ ಬರ್ರಿ ಬರ್ರಿ.
ಏ ಬಾ ದೋಸ್ತ, ನೋನ್ ಹೇಳಿ ಹೋದಲ್ ಜಗಳ ಬಾಕ್ಲ ಮಗ ಮುಚ್ಚ್ರಿ.
ನಡಿ ದೋಸ್ತ.
ಹಾ ರೀ.
ದೋಸ್ತ ಬಾ ಇಲ್ಲಿ. ಎದು ನನ್ ಮುಂದ ದೇವ್ರ ಸಿಕ್ಕಂಗ್ ಸಿಕ್ಕಿಲ್ಲ ಈ ಸಲ.
ಯಾಕೋ
ಹಾ ಮಕ್ಕಳ ಫಲ ಅಂದಲ್ಲ, ಅದಕ್ಕೆ ಗೊತ್ತಾಯ್ತು ನನ್ಗ.
ಯಾಕೆ ಅನ್ಸ್ಬಿಡಿ, ನಾನಂತರ ಸ್ವಾಮಿ ಹೋದಾರ ಅಂತ ಹೇಳಿ ಒಳ್ಳೆ ಸುಮ್ ಕರ್ಕೊಂಡ್ ನಡಿ ಅವ್ರ ನಡಿ.
ಏ ಹೋಗ್ ನಡೀಲಿ. ಏ ನಾವು ನೋಡಿ ಗಂಟ್ ಬೀಳ್ತಾರ ಅವ್ರು.
ಏ ಗಂಟು ಬಿಡ್ತಾರು ಹೊಚ್ಚು ನಮಗ ನಡಿ.
ಏ ಗಂಟ್ ಬೀಳ್ತಾರ ಬಾ.
ರೀ, ನನ್ನ ಕೈ ಹಿಡ್ಕೊಂಡ್ ಬರ್ರಿ.
ನೋಡ್ರಿ ಹಿಂಗ್ ಮಾಡ್ತಾರ ನೋಡ್ ನಂಗ.
ಹಿಡಿ ಹೋ ಎಡ್ಕೊಂಡು ಬಲ್ಕೊಂಡು
ಹಾ
ರೀ, ನನ್ ಕೈನ ಹಿಡ್ಕೊರಿ.
ಅಂತ ಪರಮಾತ್ಮ ಅಂತ ಪರಮಾತ್ಮ ಮಗನ ಕೂದಲ ಇಟ್ಕೊಂಡಾನ
ಏ ಕೈ ಬಿಡ್ರಿ ನೋಡ್ರಿ ಸುಮ್ಮ ಹಿಂಗೈತ್ ನೋಡ್ರಿ ದೋಸ್ತ ನಮ್ ಟೈಮ್.
ಮಗನ. ಬೇಡಿ ಬಂದೀನಿ,
ಬೇಡ ಬಂದ ನೀನ್ ಮಾಡಿ ಬಂದಿ.
ಬೇಡ್ಕೊಂಡ್ ಬಂದನ್ನ.
ಹೌದಾ? ಈ ಕಡೆ ಎಲ್ಲದು ಬಾ ಬರ್ರಿ.
ಇಲ್ಲೇ ಐತ ನಡಿ. ಇಲ್ಲೇ ನೋಡಿಲ್ಲಿ ಆ ಸ್ವಾಮಿ ಇವತ್ ಇಲ್ಲಿ ಅಂದ್ರ ಇನ್ನೊಂದ್ ಮುಂದಿನ ಊರಿಗೆ ಇರ್ತಾನ, ಅಲ್ಲಿ ಅಂದ್ರ ಅಲ್ಲಿ, ಅಲ್ಲಿ ಅಂದ್ರ ಅಲ್ಲಿ ಇರ್ತಾನ.
ಹಾ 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 ಬಾ.
ಬರಾ ಬರ ನಡಿ ಓ ಮಗನ,
ಎಲ್ಲಿರ್ತಾನು?
ಇಲ್ಲೇ ಇರ್ತಾನ ಅವ್. ಸಿಗ್ಬೇಕಾದ್ರ ಪರಮಾತ್ಮ ಸಿಕ್ಕಂಗ ಮಗನ.
ಎಲ್ಲಿ ಕಡೆ?
ಹಾ ಅಲ್ಲಿ ಐತ್ಲೆ ಗಿಡ, ಅಲ್ಲಿ ಕೂತಾರ ಬಾ ಅಲ್ಲಿ
ಹಾ ದ್ರಾಕ್ಷಿ ಪಡದ ಎಲ್ಲ ಬಿಟ್ಟು.
ಮಗನ. ಹಂಗ ಸ್ವಾಮಿ ಹಂಗ ಇರ್ತ್ರಿ.
ಏ ಹೌದಾ? ಕೇಳುಂಬ.
ಕಾಲನ್ನೆಲ್ಲ ಪಾದರಕ್ಷೆಗಳು ಕಟ್ ಬಿಡ್ರಿ.
ಹ್ಮ್
ನಮಸ್ಕಾರ ರೀ ಗುರು, ನಮಸ್ಕಾರ ರೀ.
ಬರ್ರಿಪ್ಪ ಭಕ್ತ್ರ್ಯಾ, ಬರ್ರಿ, ಕುಂದ್ರು ಅಂತಾರ ಆಗ್ರಿ.
ಇಲ್ಲಿ ಕುಂಡ್ರಿ ನೀ ಇಲ್ಲಿ.
ಏ ಕುಂದ್ರ ಕುಂತಡು ಅಮ್ಮರೇ, ಒಂದು ಗಾಡಿ ಐತಲ್ಲ,
ಏ ಇಲ್ಲಿ ತಲೆ ಕುಂಡ್ರಿ ಲೇಡಿ.
ಕುಂದ್ರ ಕುಂತಡು ಅಮ್ಮ.
ನಿನ್ನ ಮಕ್ಕಳರಿ ಬೇಕೋ ಬ್ಯಾಡೋ
ಹಾ ಹೇಳ್ರಿ. ಕೇಳುವಲ್ಲಿ ಒಂದ್ ಮಾತು.
ಗುರುಗಳ?
ಹೇಳ್ರಪ್ಪ.
ಇವಂಗ ಇಬ್ರು ಹ್ಯಾಂಡ್ರಿ
ಹೌದಾ?
ಒಂದು ಮಕ್ಳು ಇಲ್ರಿ.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಶಿವಾಪುರಿ.
ಹೌದಾ?
ಹ್ಮ್
ನಿಮ್ಮಿಬ್ಬರ ಹೆಸರೇನುವಾ?
ನನ್ನ ಹೆಸರು ಸುಂದ್ರಿ.
ನನ್ನ ಹೆಸರು ಇಂದ್ರಿ ರೀ.
ಹೌದಾ? ಏನ್ ಕೇಳ್ಬೇಕತ್ತಿ ಕೇಳಪ್ಪ.
ನನ್ನ ಮಕ್ಳು ಇಲ್ರಿ, 2 ವರ್ಷ ಮದ್ವೆ ಆಯ್ತು.
ಹೌದಾ?
ಹಾ ರೀ.
ಮದುವೆ ಆಗಿ 2 ವರ್ಷ ಆಯ್ತು ನನಗೆ.
ಹ್ಞೂ ರೀ. ಈಕಿ ಮಕ್ಳು ಆಗ್ಲಿಲ್ಲ, ಈಕಿಗೆ ಆಗೇನ್ರಿ.
ಇಬ್ಬರನ್ನು ಒಮ್ಮೆ ಆಗಿವು?
ಇಲ್ರಿ, ಫಸ್ಟ್ ಈಕಿಗ್ರಿ, ಆಮೇಲೆ ಈಕಿಗ್ರಿ.
ಹೌದಾ?
ಹ್ಞೂ ರೀ.
ಈ ದೊಡ್ಡ ಹೆಣ್ಮಗಳನ್ನಾಗಿ ಎಷ್ಟು ವರ್ಷ ಆಯ್ತು?
ನನ್ನ ಹೆಸರ ಸುಂದರಿ ರೀ.
ಹಾ,
ಈಕಿನಾಗಿ 2 ವರ್ಷ ಆಯ್ತ್ರಿ. ಈಕಿನಾಗಿ ಏನ್ರಿ 1 ವರ್ಷ ಆಯ್ತ್ರಿ.
ಇಬ್ಬರು ಹೊಟ್ಟೆಯಲ್ಲಿ ಕೂಸು ಇನ್ನೂ ಹೊಟ್ಟಿಲ್ಲ.
ಇಲ್ರಿ.
ಹೌದಾ? ಈಗ ನನ್ನ ಹತ್ರ ಏನ್ ಬೇಡಕ್ ಬಂದ್ರಿ? ಮಕ್ಕಳನ್ನ ಬೇಡಕ್ ಬಂದ್ರಾ?
ಹ್ಞೂ ರೀ.
ನೋಡ್ರಿ ಮುತ್ತಾರ,
ಹೇಳಪ್ಪ.
ಇವಂಗ ಇಬ್ರು ಹ್ಯಾಂಡ್ ಆಗಿದ್ರ ಕರೆ,
ಹೌದು.
ಆದ್ರೆ ಇಬ್ಬರಿಗೆ ಮಕ್ಕಳಿಲ್ಲ.
ಹಾ.
ಆ ನಿಮ್ಮದನಕಾರ ಜಗದಾಗ ಜಾಹಿರ್ ಹೊಡೆದ್ರಿ ನೀವು.
ಹೌದಪ್ಪ.
ಅದ್ರ ಸಂಬಂಧ ನಿಮ್ಗ ಕರೆ ಕರ್ಕೊಂಬಂದ ಇವ್ರನ್ನ.
ಹಾ ಹೌದು.
ಆ ಇವ್ ಎರಡು ಹೆಣ್ಣು ಮಕ್ಳಿಗೆ ಒಂದ್ ಕುನಿ ಕೊಟ್ಬಿಡ್ರಿ.
ಎಲ್ಲಿ ಮಕ್ಳ ಆಗ್ಬೇಕ್ರಿ? ಬಾ ಅಂದ್ರ ಅಕ್ಕಿನ ಕಡೆ ಹೋಗ್ತಾನ, ಮಕ್ಳಾಗಂದ್ರ ಎಲ್ಲಿದ್ ಆಗ್ಬೇಕು?
ನೋಡ್ರಿ ಹಿಂಗ್ ತಿವಿತಾರಿ, ಯಾರ್ ಬಲ್ಲ ತಗೋಬೇಕ್ರಿ? ಇವ್ರಿಬ್ರು ಏನ್ ಮಾಡ್ಕೊಂಡಿರಲ್ರಿ, ನನ್ ಸುಖಾನೇ ಇಲ್ಲ ನೋಡ್ರಿ.
ಏ ಹಂಗೆಲ್ಲ ಮಾತಾಡ್ಬಾರ್ದು ಮಗನ.
ಹೌದಲ್ಲಪ್ಪ.
ಆಯ್ತು.
ನಿಂದೇನು ಅಭಿಪ್ರಾಯ ತಿಳಿಸು.
ಮೊದಲ ನನ್ಗ ಮಕ್ಕಳ ಫಲ ಕೊಡ್ರಿ, ಹೆಣ್ಣರೇ ಆಗ್ಲಿ ಗಂಡರೇ ಆಗ್ಲಿ ನನಗಾಗಲ್ರಿ ಪೈಲ.
ಹೌದೇನು?
ಇಲ್ರಿ ಗುರುಗಳ, ಮೊದಲು ನನ್ಗ್ ಕೊಡ್ರಿ ಮಕ್ಕಳ ಬಾಗ್ಯಾರಿ.
ನಾ ಮೊದಲ್ ನನಗ್ ಕೊಡ್ರಿ,
ಇಲ್ರಿ ನನಗ್ ಕೊಡ್ರಿ.
ನೀವಿಬ್ರು ಜಗಳ ಆಡ್ಬೇಡ್ರವಾ, ಜಗಳ ಆಡ್ಬೇಡ್ರಿ. ನಾ ಹೇಳುದ ಸ್ವಲ್ಪ ಶಾಂತದಿಂದ ಕೇಳ್ರಿ, ನಿಮ್ಗ ಮಕ್ಕಳಾಗ್ತಾವ.
ಹೇಳ್ರಿ.
ಪೈಲ ನಮಗ ಕೊಡ್ರಿ ಸ್ವಾಮೀಜಿ.
ಏನಪ್ಪಾ? ಆಯ್ತು ಬಾ ಕೊಡೋನು. ಏನಪ್ಪಾ ಭಕ್ತ, ನಿನ್ನ ಅಭಿಪ್ರಾಯ ಏನೈತಿ?
ಇವ್ರಿ ನಾನ್ರಿ ಈಕಿ
ನನಗ್ ಹೇಳ ಫಸ್ಟ್,
ಪೈಲ ನನಗ್ ಹೇಳ.
ಈಗ ನೋಡ್ರಿ ಜಗಳ ತೆಗಿತಾರಿ ಕಿವಿತಾರಿ, ಏನಂತ ಹೇಳ್ಬೇಕು ಹೇಳ್ರಿ ನಾ.
ಫಸ್ಟ್ ನನಗ್ ಹೇಳು.
ನಿಮ್ಮಿಬ್ರು ಹ್ಯಾಂಡ್ರಿ ನಿಮ್ ಜೋಡಿ ಸಜ್ಜರ ಅದಾರ ಅಥವಾ ಇಲ್ಲೋ?
ಏ ಇಲ್ರಿ.
ಹ್ಞೂ ಅದಾವ ಹೇಳು, ಯಾಕ ಇಲ್ಲ ಏನು ನಿನ್ ಜೋಡ?
ಏ ನೀ ಅದ ಹಿಂಗ ನೋಡ್ರಿ, ಹಿಂಗ ಅದನ್ನ ಏನ್ ಮಾಡ್ತೀರಿ?
ನಾನು ಇಲ್ಲ.
ರಾತ್ರಿನೂ ಹಿಂಗ ಕಾಡ್ತಾರೇನಪ್ಪಾ ಭಕ್ತ ನಿನಗ?
ಏ ರಾತ್ರಿ ಸಂಬಂಧ ಮ್ಯಾಲ ಮ್ಯಾಗ ಹೋಗಿ ಮಕ್ಕೋತೇನ್ರಿ ನಾ.
ಹೆಂಗ ಮಕ್ಕೊಂದ್ರ ಹೆಂಗ್ ಮಾಕಾಕ ಒಮ್ಮ ನಡ್ಸ್ಕೊಂಡೆ ದೊಡ್ಡ ಗುರುಗಳು ಒಬ್ರು ಕಳ್ದಿ.
ಗುರುಗಳು ಅದು ಬಿಡ್ರಿ, ನಿಮಗೆ ಎಷ್ಟ್ ಮಂದ್ರಿ ಏನ್ತಿ?
ನೋಡಪ್ಪ ಭಕ್ತ, ನಾನು ಹಿಂಗ ಹೆಂಡ್ರ ಕಿರಿಕಿರಿ ಆಕೈತೆ ನಾನು ಲಗ್ನ ಆಗ್ಲಾರ್ದ ಸನ್ಯಾಸಿ ಆಗಿನಪ್ಪ, ಸನ್ಯಾಸಿ ಆಗಿನಿ.
ಇದಕ್ಕೆ ಹೌದು ರೀ ಅಂತಾರ ಹೇಳ್ರಿ. ನಾನ ಸುಮ್ ಸನ್ಯಾಸಿ ಆಗ್ಬೇಕಂತ ಮಾಡೇನ್ರಿ.
ಈಗ ಇಬ್ರು ಹೆಂಡ್ರನಾಗ್ಯಲ್ಲಪ್ಪ.
ಇವ್ರಿಬ್ರು ಕಾಲ ಏನ್ ಮಾಡ್ಬೇಕ್ರಿ ಅವ್ರಿಬ್ರು ತೊಂದು
ನೋಡಪ್ಪ ಭಕ್ತ, ನಾ ಹೇಳಿದಂಗ ಕೇಳು.
ಹೇಳ್ರಿ.
ನಿಮ್ಮಿಬ್ಬರು ಹೆಂಡ್ರನನ್ನು ಮುಂದ್ ಹಾಕಿಕೊಂಡು ನೀನು ಚಂದಂಗಿ ಬಾಳೆ ಮಾಡ್ಕೊಂಡ್ ಹೋಗು.
ಹಾ ರೀ.
ನೀನು ಹೋಗಿ ಮ್ಯಾಳ್ಗಿ ಮೇಲೆ ಮನ್ಕೊಳ್ಳೋದು, ಅವ್ರು ಮನೆಯಲ್ಲಿ ಮನ್ಕೊಳ್ಳೋದು.
ಹಾ ಏ ಜಗಳ ಆಡ್ತಾರಿ ಬರೇ.
ಏ ನಾ ಜಗಳ ತೆಗಿತೀನ ನಿನಗ?
ಈಗ ನಾನು ಜಗಳಾಡಲ್ದಂಗ ನಿಮ್ಗ ಇಬ್ಬರಿಗೆ ಒಂದು ಮಂತ್ರ ಮಾಡಿ ಕೊಡ್ತೇನೆ.
ಹಾ ಹೇಳ್ರಿ.
ನಾ ಮಾಡಿದಂತೆ ನೀವು ಪಾಲನೆ ಮಾಡಿರಿ.
ಹಾ ರೀ.
ಏನು ವರ್ಷ ತುಂಬುಗುಡದಾಗ ಇಬ್ಬರಿಗೆ ಒಂದೊಂದು ಮಕ್ಕಳ.
ನೋಡಲ್ರಿ.
ಆಯ್ತ ಸುಮ್ಮನೆ
ಹೆಂಗ್ ಭಕ್ತ, ನಾ ಹೇಳಿದ ಮಾತು ಕೇಳ್ತೀಯ?
ನೀವ್ ಹೇಳ್ದಂಗ್ ಕೇಳ್ತೀರಿ, ನೀವ್ ಹೆಂಗ ಅಂತೀರಿ ಹಂಗೆ ನೋಡ್ರಿ. ನಾ ಮಕ್ಳು ಬಂದ್ರ ಬಾಳ್ ಪುಣ್ಯ ಆಕರ್ರಿ ನನಗ. ನೀನ್ ಹೋಗ್ರಿ.
ಗಚ್ಚ
ಹಾ ರೀ.
ಕೊಡ್ಲ್ಯಾನ ಮಂತ್ರಿಸಿ?
ಹಾ ಹೇಳ್ರಿ.
ಮಾದೇವ ಬಿಡುವನು ಕಂಬಿಲ್ದ ರೈಲು ಹರಿವ.
ನೋಡ್ರಿ ಗುರೂಜಿ, ಇವ್ರ ಏನ್ರ ಅನಾನ ಸಿಟ್ ತಿಳ್ಕೊತಾರ, ಏನ್ರ ಪರಿಹಾರ ಕೊಟ್ಟು ಬಿಡ್ರಿ.
ಆಯ್ತಪ್ಪ ಭಕ್ತ, ಕೊಡ್ತೀನಿ. ಇಂದ್ರಮ್ಮ, ಈ ಹೂವನ್ನು ತೆಗೆದುಕೊಳ್ಳಮ್ಮ.
ಹಾ ರೀ.
ಚಂದ್ರಮ್ಮ,
ಚಂದ್ರಮ್ಮ ಅಲ್ರಿ, ಸುಂದ್ರಿ.
ಸುಂದ್ರಮ್ಮ, ಸುಂದ್ರಮ್ಮ, ಈ ಹೂವನ್ನು ನೀನು ತೆಗೆದುಕೊಳ್ಳಮ್ಮ.
ಹಾ ಹಾ ಆ ಹೂವ ತಂದ್ ಏನ್ ಮಾಡ್ಬೇಕ್ರಿ?
ಹೂವ ತೆಗೆದುಕೊಂಡು ಏನು ಮಾಡಬೇಡಿ, ಒಯ್ದು ನಿಮ್ಮ ಮನೆಯಲ್ಲಿ ಇಡಿ.
ಹಾ ರೀ.
ವರ್ಷ ತುಂಬುಗುಳದ್ರಾಗ ನಿನಗ ಎರಡು ಮಕ್ಕಳ, ಇಂದ್ರಮ್ಮಗೊಂದು ಅಕ್ಕೊತ್ತಿ, ಸುಂದ್ರಮ್ಮಗೊಂದು.
ಹಾ ರೀ. ಆದ್ರ ಬಾಳ್ ಪುಣ್ಯ ಬರ್ತೈತ್ರಿ ನಿಮ್ಗೊಂದು.
ನೋಡ್ಪಾ ಭಕ್ತ, ನಿನಗ ಮಕ್ಕಳಾದ ಬಳಕ ನಾನು ಮರಿಬೇಡ.
ಏ ಮರಂಗಿಲ್ಲ ಹೇಳ್ರಿ, ನಿಮ್ಗೆ ಹೆಂಗ್ ಮರಿಮು?
ಏನ ನಿನಗ ಮಕ್ಕಳಾದ ಬಳಕ ನನಗೊಂದ್ ತಲಿ ಬಂಗಾರ ಹಾಕಿ ಹೋಗು.
ನಿಮಗ್ ತೊಲಿಗ್ ಬಂಗಾರ.
ಹೌದು
ಏ ಒಂದ್ ತೊಲಿ ಬಂಗಾರ 100 ಒಂದ್ ತೆಂಗಿನಕಾಯಿ ಹೊಡಿತೀನಲ್ರಿ. ಏನಂತಪ್ಪ ದೋಸ್ತ?
ಏ ಬರಬರಿಲ್ಲ ದೋಸ್ತ.
ಆತ್ಪ, ನಿನಗ ಒಳ್ಳೇದಾಗುತ್ತೆ, ಹೋಗಿ ಬನ್ನಿ.
ಅಲ್ರಿ ಸ್ವಾಮಿ ಕೊಡ್ರಿ, ಇದು ಮನ್ಯಾಗ ಗಿಡನ ಮಕ್ಕಳ ಬಿಡ್ತಾವ್ರಿ.
ಅಲ್ಲಮ್ಮ, ನಿನ್ನಗ ಸಂಸಾರ ಸುದ್ದಾಗುತ್ತೆ ಮುಂದೆ.
ಇವ್ರ ನನ್ ಕೂಡ ಸುದ್ದಿಲ್ಲ, ಸಂಸಾರ ಏನ್ ಸುದ್ದಾಕಿತ್ರಿ?
ಸಂಸಾರ ಸುದ್ದ ಆಕತ್.
ಈಗ ನೀವು ಜಗಳಾಡತ್ತೀರಿ ಈ ಸಲ, ಅದಕ್ಕಾಗಿ ನಿಮ್ಗ ಮಕ್ಕಳಾಗಿಲ್ಲ. ಈಗ ಜಗಳು ಆಗುದಿಲ್ಲ, ಜೂಟಿನೂ ಆಗುದಿಲ್ಲ, ನಿಮ್ ಸಂಸಾರ ಚಂದ ನೀಡ್ತೈತಿ ಮುಂದ.
ಏನ ನೀನು ನಿಮ್ ಗಂಡನ ಮುಂದೆ ಹಾಕೊಂಡ್ ಹೋಗ್ರಿ,
ಹಾ ರೀ.
ಒಳ್ಳೇದಾಗತ್ತೆ.
ಹೋಗುಮ್ರಿ, ಹೋಗುಮ್ರಿ.
ಹೋಗಿ ಬನ್ನಿ. ತತಸ್ತು
ನಡಿ ದೋಸ್ತ.
ಬಾ ಅಮ್ಮಿಜಿ.
ತತಸ್ತು ಮಕ್ಕಳೇ, ಒಳ್ಳೇದಾಗ್ಲಿ, ಹೋಗಿ ಬನ್ನಿ.
ಹಾ ಸೋಮಾರೇ.
ಹಾ.
ಬಾಯ್.
ಹೋಗಿ ಬನ್ನಿ, ಹೋಗಿ ಬನ್ನಿ, ಹೋಗಿ ಬನ್ನಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಹೋಗಿ ಬನ್ನಿ.
ದೋಸ್ತ ನೀವ್ರ ನಿಂದ್ರ ನೀನ್ ಬಾಯ್.
ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ, ಹೋಗಿ ಬರ್ರಿ.
ಯಪ್ಪ ಗುರುಗಳ, ಅವ್ರು ಕರ್ಕೊಂಬಂದಿದ್ದಕ್ಕೆ ನನಗಟ್ಟ ಏನಾರ ಕಮಿಷನ್ ಕೊಡ್ತಿರಿಲ್ಲ ಮತ್ತೆ?
ಹೇಳಪ್ಪ. ನಿನಗೆ ಯಾವಾಗಲೂ ಕೊಟ್ಟದನು ಇನ್ನೂ ಆದ್ರೂ ಕೊಡ್ತೀನಿ.
ಹಾ ಹಾ
ಇಂಥವ್ರು ನನ್ನ ಮುಂದೆ ಕರ್ಕೊಂಬರ್ತ ಬಾ.
ಹಾ ಹಾ
ಒಂದು ತೊಲಿ ಬಂಗಾರ ಹೇಳಿನಿ.
ಹಾ ಹಾ
ಹಾ, ಅವ ಒಂದು ತೊಲಿ ಬಂಗಾರ ಹಾಕಿದ ಕರೆ ಆದ್ರ ಅರ್ಧ ತೊಲಿ ನೀನು ಕೊಡ್ತೀನಿ, ಅರ್ಧ ತೊಲಿ ನನಗಿರ್ತೈತಿ.
ಏ ಹಾಕ್ತಾನ್ರಿ. ಆತಾರ್ರಿಪ್ಪ, ಬರ್ಲ್ರಿ.
ಏನ ಯಾರ ಮುಂದೆ ಹೇಳಬೇಡ.
ಹಾ ಹಾ, ಇನ್ನು ಮತ್ತೆ ಮುಂದೆ ಎಲ್ರಿ ಪ್ರಯಾಣ?
ಒಳ್ಳೇದಾಗ್ಲಿ. ಪ್ರಯಾಣ ನನ್ಗೆ ಇನ್ನೂ ಟೈಮ್ ಇಲ್ಲ, ನಾನು ಒಂದ್ ಕಡೆ ಹೋಗ್ತೀನಿ. ಹೋದಾಗ ಮತ್ತೆ ನೀನು ಎಲ್ರಿ ಬೇಕಂದ್ರೆ ಆದ್ರೆ ನನಗೆ ನಮ್ಮ ಭಕ್ತರಿಗೆ ಫೋನ್ ಹಚ್ಚು.
ಆಯ್ತ್ರಿ, ಹೋಗಿ ಬರ್ತೇವ್ರಿ.
ಹೋಗಿ ಹೋಗಿ ಬಾ, ಒಳ್ಳೇದಾಗ್ಲಿ.